ಹಾಯ್ ಎಲ್ರಿಗೂ ನಮಸ್ತೆ, welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತ ಹೇಳಿದ್ರೆ, ನಾವು ಮೂರು ಜನ ಫಸ್ಟ್ ಟೈಮ್ ಕ್ರಿಕೆಟ್ ಸ್ಟೇಡಿಯಮ್ಗೆ ಹೋಗ್ತಾ ಇದ್ದೀವಿ. ಅದರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಅದು ಅಲ್ಲದೆ RCB versus KKR ಮ್ಯಾಚ್ಗೆ ಲಾಯಲ್ ಫ್ಯಾನ್ಸ್ ಅಂದರೆ ನಾವು ನೋಡೋಣ ಹೇಗಿರುತ್ತೆ ಅಲ್ಲಿನ ಎಕ್ಸ್ಪೀರಿಯನ್ಸ್. ಮತ್ತು ಒಂದು ಭಯ ಏನು ಅಂತ ಹೇಳಿದ್ರೆ, ಎಲ್ಲಿ ಮಳೆ ಬರುತ್ತೋ ಅಂತ ಅದೊಂದು ಭಯ ಇದೆ. ಯಾಕಂದರೆ ತುಂಬ ಖುಷಿಯಾಗಿ ಹೋಗ್ತಾ ಇದ್ದೀವಿ, ಬೇಜಾರಾಗಬಾರ್ದು ಅಲ್ವಾ, ಅದಕ್ಕೋಸ್ಕರ ನೋಡೋಣ ಏನಾಗುತ್ತೆ ಅಂತ.
ಏನೋ ಮಗನೇ ಇದು metro
Train.
Train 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 Tata. ನೀವು ಇವಾಗಿಲ್ಲ ಏನಂತೀರೋಳು? Wheels on the bus go round and round.
ನಾವು ಅವಾಗ ಚಿಕ್ಕ ಮಗು ಚಿಕ್ಕ ಮಗು ಚಿಕ್ಕ ಮಗು ಅಲ್ಲ ಮಗನೇ.
ಹಾ, ಏನಮ್ಮ?
ಓ ಕಂದ ಅಂತ, ಕಂದ ಅಂತೀಯ ಮಗನೇ?
ಓಕೆ ಓಕೆ. ಹ್ಞೂ, ಆಯ್ತು.
ನಮಗೆ ಟಿಕೆಟ್ ಕೊಡಿಸಿದ್ದು ನಮ್ಮ ಚಿಕ್ಕಪ್ಪ ಅವರು. ಸೊ ಅವರಿಗೆ ತುಂಬ ಥ್ಯಾಂಕ್ಫುಲ್. ನನ್ನ ಮಗ ಆಲ್ರೆಡಿ ಹಾಕೊಂಬಿಟ್ಟ ಟಿಕೆಟು, ಮೆಟ್ರೋಲೇ ಹಾಕೋಬಿಟ್ಟ. ಫೈನಲಿ ಮೆಟ್ರೋ ಪರಿಸ್ಥಿತಿ ಏನಾಯಿತು ಅಂದರೆ, ಅವರು ಕಬ್ಬನ್ ಪಾರ್ಕ್ ಸ್ಟಾಪ್ ಕೊಟ್ಟಿಲ್ಲ, MG ರೋಡಲ್ಲಿ ಸ್ಟಾಪ್ ಕೊಟ್ಟರು. ಫುಲ್ ಮಳೆ ಬರ್ತಾಯಿದೆ, ಟೆಕ್ನಿಕಲ್ ಇಶ್ಯೂ, ಡೋರ್ ಓಪನ್ ಮಾಡಲ್ಲ ಅಂತ ಹೇಳಿದ್ರು. ಸೊ ಎಲ್ಲರೂ ನಾವು MG ರೋಡಲ್ಲೇ ಇಳ್ಕೊಂಡ್ವಿ.
ತುಂಬ ಕ್ರೌಡೂ ಜಾಸ್ತಿನೇ ಇದ್ದಾರೆ ನೋಡು ಆ ಕಡೆ ಈ ಕಡೆ. ಬಟ್ ಎಲ್ರಿಗೂ ಟೆನ್ಷನ್ ಆಗೋಯ್ತು, ಹೆಂಗಪ್ಪ ಅಷ್ಟು ದೂರ ಹೋಗೋದು ಅಂತ. ಇವ್ರು ನೋಡಿದ್ರೆ ಏನು ಪ್ರೈಸೂ ಹೆವಿ, ಬಟ್ ಪಾಪ ಕಡಿಮೆ ಮಾಡ್ಕೊಂಡು ಕೊಟ್ಟರು, ಎರಡಕ್ಕೆ 305 ರೂಪಾಯಿ.
ನಮ್ಮ ಚೋಟಕ್ಕೆ ಸಿಕ್ತಲ್ಲ ಅದೇ ಖುಷಿಯಲ್ಲಿ.
ನಾನು ಅದಕ್ಕೇನೆ ಅಲ್ಲಿ ತೊಗೊಂಡಿದ್ದು.
ಬಟ್ ಅವ್ರ ಡಿಸ್ಪ್ಲೇಲಿ ಅದು ಗೋಲ್ಡನ್ ಕಲರ್ ಶೈನಿಂಗ್ ಇದೆ, ನಾವು ತೊಗೊಂಡಿದ್ರಲ್ಲಿ ಶೈನಿಂಗ್ ಇರಲಿಲ್ಲ.
ಇರಲಿ ಬಿಡು ಬ್ರೋ, ನೋ ಪ್ರಾಬ್ಲಮ್.
ಓಕೆ, ಇವ್ನು ನೋಡ್ರಿ ನಮ್ಮನ್ನ ಬಿಟ್ಟೆ ಹೋಗ್ತಾವನೆ.
ಅವ್ನು ಫುಲ್ ನೋಡಿ ಎಷ್ಟು ಜೋಶಲ್ಲ ಅವ್ನು ನೋಡೋನು, ಯಪ್ಪ ಅವ್ನು ನಮಗಿಂತ ಖುಷಿ ಆಗ್ಬಿಟ್ಟವನಿ.
ಫಸ್ಟ್ ಟೈಮ್ ಅಲ್ವಾ ಅವ್ನು ಮೆಟ್ರೋ.
ನಿನ್ನ ಮಗ ಎಲ್ಲ ಕಡೆ ಒಳ್ಳೆ ಸುತ್ತಾಡ್ತಾವನೆ. ಫೈನಲಿ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಪೊಲೀಸ್ ಜೀಪ್ ಅಂತ ತೋರಿಸ್ತಾವನೆ. ಓ, RCB Royal Challengers Bengaluru loyal fans labelled. Come on, ಬನ್ನಿ ಹೋಗೋಣ. M2 ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಏನು ಹನಿ ಹನಿ ಬೀಳ್ತಾನೆ ಇದೆ ಅಲ್ವಾ ಹರ್ಷಿ?
ಫುಲ್ ಮಳೆ. ನಾನು ದೇವ್ರ ಹತ್ರ ಕೇಳ್ಕೊತಾನೆ ಇದ್ದೀನಿ, ಬಟ್ ಸ್ಟಾಪ್ ಆಗ್ತಾ ಇಲ್ಲ.
ನಾನು ಕೇಳ್ಕೊತಾನೆ ಇದ್ದೀನಿ, ಅದೇನಾಗುತ್ತೋ ನೋಡೋಣ. ಏನು ಸಖತ್ ಚೆಕಿಂಗ್ ಎಲ್ಲ ಜಾಸ್ತಿನೇ ಮಾಡ್ತಾರೆ ಆ ಸೈಡೆಲ್ಲ ಹೋದರೆ. ಬಟ್ ಇಲ್ಲಿ ಏನು ಅಂಥ ಚೆಕಿಂಗು ಓಕೆ ಓಕೆ, ಅಷ್ಟೊಂದೇನು ಇರಿಟೇಷನ್ ಮಾಡಲಿಲ್ಲ ಅಲ್ವಾ?
ಹೌದು.
ಬಟ್ ಕಾಯಿನ್ಸ್ ಎಲ್ಲ ತೊಗೊಂಡೋಗಾಗಿಲ್ಲ ಒಳಗಡೆ.
ಹ್ಞೂ, ಅಲ್ಲ, ನಮ್ಮ ಹತ್ರ ಕಾಸೇ ಇಲ್ವಲ್ಲ, ಯಾಕೆ ಹೇಳು?
ಯಾಕೆ?
ನಾವು ಡಿಜಿಟಲ್. ಹಾಂ, ಇದೆ Chinnaswamy stadium entrance member stand.
ಇಲ್ಲಿ M1 ಮತ್ತು M2ಗೆ ಹೋಗ್ಬೋದು. ಇವನು ನೋಡಿ ಏನನ್ನ ಫೈಂಡ್ ಔಟ್ ಮಾಡ್ತಾನಂತ ಇವಾಗ.
ಹೆಂಗೋ ಅವ್ರ ಹತ್ರ ಹೋಗಿದ್ದಾನೆ ನೋಡು, ಅಳ್ತಾನೆ ಅಂದ್ಕೊಂಡೆ ನಾನು ಹೊಸ ಮುಖ ಅಂತ.
ಅವ್ನು ಫೈಂಡ್ ಔಟ್ ಮಾಡಿರೋದು ನೋಡಿ, ವೆಯ್ಟ್ ಮಾಡಿ ನೋಡಿ, ನೀವು ನೋಡಿ.
ನೋಡ್ದ? ಏ, ಇಲ್ಲಿಂದ ವ್ಯೂ ಸಕ್ಕತ್ತಾಗಿದೆ ಅಲ್ವಾ? ಅದು ಕ್ಯಾಪ್ಚರ್ ಮಾಡಿಲ್ಲ ಅಲ್ಲ ನೀನು?
ಇಲ್ಲ ಇಲ್ಲ, ಅದು ನನ್ನ ಫೋನು ಇಟ್ಕೊಳಕ್ಕಾಗಲಿಲ್ಲ.
ಹಾಂ, ಹಂಗೆ ನೋಡು, ಯಾರೋ ಒಬ್ರು ನೋಡು, ಹಂಗೆ ಅಬ್ಸರ್ವ್ ಮಾಡು, ಯಾರೋ ಒಬ್ರು ಸಿಗ್ತಾರೆ
ಯಾರು ಹೇಳಿ?
ಅಲ್ಲಿ. ವಿಷ್ಣುವರ್ಧನ್ ಸರ್ ಅವ್ರ ಅಳಿಯ. ಪಾಸ್ ಮಾಡಿ ನೋಡಬೇಕಿತ್ತು ನೀನು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇವಾಗ ನೋಡ್ರಿ ವ್ಯೂ, ಇವಾಗ ನೋಡ್ಬೇಕು ಆ್ಯಕ್ಚುಲಿ ನೀವು. ನಿಜ
ಹಾಯ್ ಹರ್ಷಿ, ಹೇಗೆ ಅನಿಸ್ತಾ ಇದೆ?
ಸೂಪರಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ.
ಏನು ಮಳೆ ಬರ್ತಾನೆ ಇದೆ ಇನ್ನು.
ಎಷ್ಟು ಜನ ನಿಂತಿದ್ದಾರೆ. ಸೊ ಅವ್ರದ್ದೆಲ್ಲರೂ ಪ್ರೇಯರು ಮಳೆಯಲ್ಲಿ ನಿಲ್ಲಿ ನಿಲ್ಲಿ ಅಂತಾನೆ.
ಹ್ಞೂ, ಬಟ್ ಎಲ್ಲ ಕಡೆಯಿಂದ ನೋಡಿದಾಗ ನಾವೇನೇ ಹತ್ರ ಇದ್ದೀವಿ ಅಂತ ಅನ್ಸುತ್ತಲ್ವಾ?
ಈ ಮಸ್ತ್ ಎಕ್ಸ್ಪೀರಿಯೆನ್ಸು, ಲೈಫಲ್ಲಿ ಒನ್ಸ್ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಬಟ್ ಮಳೆ ನಿಲ್ಲಬೇಕು ಅಷ್ಟೇ.
ನೋಡಿ, ತಿನ್ಕೊಬರೋಣ.
ನಮ್ಮ ಟಿಕೆಟಲ್ಲಿ ಫುಡ್ ಆಲ್ಸೋ ಇನ್ಕ್ಲೂಡೆಡು. ಸೊ ಆರಾಮ್ಸೆ ಊಟ ಮಾಡಿಕೊಂಡು ನಮ್ಮ ಪಾಪುಗೆ ಊಟ ಮಾಡಿಸ್ಕೊಂಡು ಹೋದ್ವಿ. ಬಟ್ ಆದರೂ ಮಳೆ ನಿಲ್ಲಿಲ್ಲ.
ನಾನು ಊಟ ಮಾಡಿರೋದು ನೀನು ವಿಡಿಯೋನೇ ಮಾಡಲಿಲ್ಲ.
ನಿಮ್ಮದು ಬಾಯ್ಸ್ಗೆಲ್ಲ ಕೆಳಗಡೆ ಅಲ್ವಾ? Girls separate, boys separate.
ಕೆಳಗಡೆ ಅಲ್ಲ, ಇನ್ನೂ ಅದ್ರ ಕೆಳಗಡೆ, ಕೆಳಗಡೆ ಮೆಂಬರ್ಸ್ಗೆ ಅದ್ರ ಕೆಳಗಡೆ ಹೋಗಬೇಕು.
ಹ್ಞೂ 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 ಇವ್ನು ನೋಡ್ರಿ.
ಓಹ್, ಮಹಾರಾಜರು.
ಬಟ್ ಇವನು ಪ್ರೇ ಮಾಡ್ತಾಯಿದ್ದ. ಅವನ ಆ್ಯಟಿಟ್ಯೂಡು ಮತ್ತು ಎಲ್ಲ ಅವನ ಆ್ಯಕ್ಟಿವಿಟೀಸ್ ಎಲ್ಲ ಮಳೆ ನಿಲ್ಲಿ ಅಂತಲೇ ಅನಿಸ್ತಾಯಿತ್ತು ಅವನಿಗೂ.
ಹೌದು, ನಾನು ನೋಡು, ಅಪ್ಪ ದೇವರೇ.
ಅವ್ರು ನಿಜವಾಗ್ಲೂ ಅವ್ರು ಒಳಗಡೆ ಹೋದ್ರಲ್ಲ, ಫೀಲ್ಡ್ ಒಳಗಡೆ ನಾನು ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡೆ. ಬಟ್ ಟ್ರ್ಯಾಜಿಡಿನೇ ಆಗೋಯ್ತು ನನಗೆ.
ಅಲ್ಲ, ನನಗೆ ಗೊತ್ತಿದ್ದು ಅದು ಸ್ಟಾರ್ಟ್ ಮಾಡಲ್ಲ ಅವರು ಅಂತ. ಯಾಕೆ ಹೇಳು?
ಯಾಕೆ?
ಅಷ್ಟು ಹನಿ ಬೀಳ್ತಾನೆ ಐತಲ್ಲ. Virat ಕೊಹ್ಲಿಗೆ ಒಂದು ಟ್ರಿಬ್ಯೂಟ್ ನಮ್ಮ ರಾಯಲ್ ಫ್ಯಾನ್ಸಿಂದ.
ಆ್ಯಕ್ಚುಲಿ ನಾವು ಮೂರು ಜನನೂ ವೈಟೇ ಹಾಕಿದ್ವಿ, because ಅವರಿಗೆ ರಿಟೈರ್ಮೆಂಟ್ ಟೆಸ್ಟಿಂದ ಅಂತ. ಆಲ್ಮೋಸ್ಟ್ ಎಷ್ಟೊಂದು ಜನ ವೈಟ್ ಹಾಕಿದ್ರು ಇವತ್ತು.
ಕಲ್ಕಿ ಮಳೆ ತೋರಿಸ್ತಾನೆ ಅವನು, ನಿಲ್ಲುತ್ತೆ ನಿಲ್ಲುತ್ತೆ ಅಂತ, ಮಳೆ ನಿಲ್ಲೇ ಇಲ್ಲ.
ನಮಗಂತೂ Rain ಡಿಸಪಾಯಿಂಟ್ ಮಾಡಿದ್ದು ಇವತ್ತೇ. Match ಸ್ಟಾಪ್ ಆದರೂ ನಾವು ಮಾತ್ರ ಏನೇ ಬರಲಿ RCB.
RCB.
Thank you so much.